ನಾನು ಸ್ವಯಂ ಸೇವಕನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಹರಿಹರ ನಾಮಾಮೃತ ಅಂತಕ್ಕಂಥ ಮಹೋನ್ನತ ಲೇಖನ ಯಜ್ಞವನ್ನು ಸನ್ ಶ್ರೀ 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 ಮಹಾಸನ್ನಿಧಾನಗಳವರು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವಿಜಯದಶಮಿ ದಿವಸ ಆರಂಭಿಸಿ ಒಂದು ಕೋಟಿ ಜನರಿಂದ ಬರೆಯಲ್ಪಟ್ಟು ಹರಿಹರನ್ನು ಅಭೇದ ಎಂಬ ಕಲ್ಪನೆಯು ಜನಜಾಗೃತಿ ಉಂಟಾಗಿ ಎಲ್ಲರೂ ಹರಿಹರರಲ್ಲಿ ಭೇದವನ್ನು ಎಣಿಸದೆ ಅದ್ವೈತ ಸಿದ್ಧಾಂತಕ್ಕೆ ಎಲ್ಲರೂ ಪ್ರತಿಪಾದಕರಾಗಿ ಈ ಮಹೋನ್ನತ ಲೇಖನ ಯಜ್ಞದಲ್ಲಿ ಭಾಗಿಗಳಾಗಬೇಕೆಂದು ಶ್ರೀ ಶ್ರೀ ಶ್ರೀಗಳವರು ಕೋರಿದ ಮೇರೆಗೆ, ಹೇಳಿರುವ ಮೇರೆಗೆ ನಾವುಗಳು ಎಲ್ಲರೂ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಾ ಮಹಾಜನತೆಯಿಂದ ಈ ಒಂದು ಲೇಖನ ಯಜ್ಞವನ್ನು ಮಾಡಿಸ್ತಾ ಆ ದೈವ ಕೃಪೆಗೆ ಪಾತ್ರರಾಗುತ್ತಾ ಆ ಗುರುಗಳನ್ನು ಅನು ಅನವರತವು ಭಜಿಸುತ್ತಾ ನಾವು ಶಾರದಾ ಮಾತೆಯ ಅಡಿದಾವರೆಗಳಲ್ಲಿ ಈ ವಿಷಯವನ್ನು ನಿರೂಪಿಸುತ್ತಿದ್ದೇವೆ.
ವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕುರು. ಈ ಶೃಂಗೇರಿ ಶಾರದಾಂಬೆ ಸನ್ನಿಧಿಯಲ್ಲಿ ಮಹೋನ್ನತವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಿರಂತರವಾಗಿ ಈ ರಾಮನಾಮ ಮತ್ತು ಶಿವನಾಮಗಳು ಇರುವ ಹಾಗೆ ಅಮರ ರೀತಿಯಲ್ಲಿ ನಮ್ಮ ಶೃಂಗೇರಿ ಭಾರತೀ ತೀರ್ಥ ಸ್ವಾಮೀಜಿಯವರು ಮತ್ತು ಅವರ ಸನ್ನಿಧಾನಗಳಾದ ವಿಧು ವಿಭೂತಿ ಭಾರತ ತೀರ್ಥ ಸ್ವಾಮೀಜಿಯವರು ಈ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗಿದ್ದು, ಇದು ಒಂದು ಕೋಟಿ ಆ ಒಂದು ಯಜ್ಞದಲ್ಲಿ ಭಾಗವಹಿಸಿ ಬರೆದಂತಹ ಲೇಖನಗಳನ್ನು ಒಂದು ಉತ್ತಮವಾದ ರೀತಿಯಲ್ಲಿ ದೇವಸ್ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುವಂತಹ ಒಂದು ವಿಜಯ ಇದೆ. ಆದ್ದರಿಂದ ದೀಪಂಜ್ಯೋತಿ ಪರಬ್ರಹ್ಮ, ದೀಪಂಜ್ಯೋತಿ ಜನಾರ್ದನ, ದೀಪಮೇ ಹರತು ಮೇ ಪಾಪಂ, ದೀಪದೇವಿ ನಮೋಸ್ತುತೆ. ಈ ಜ್ಞಾನ ದೀಪ ಸದಾ ಅಮರವಾಗಲಿ ಅಂಥೇಳಿ ನಾನು ಈ ಶಾರದಾಂಬ ಪರವಾಗಿ ಬೇಡ್ಕೊಳ್ತಾ ಗುರುಗಳ ಚರಣಾರವಿಂದಕ್ಕೆ ನಮಸ್ಕಾರವನ್ನು ಮಾಡ್ತೇನೆ.